ನಮಸ್ಕಾರ ಸ್ನೇಹಿತರೆ, ಮದುವೆಯ ಪಲ್ಲಕ್ಕಿಯಲ್ಲಿ ಹೋಗ್ಬೇಕಾದವಳು ಶವದ ಪೆಟ್ಟಿಗೆಯಲ್ಲಿ ಹೋದ್ಲು. ಯಾಕೆ ಈ ಹುಡುಗಿ ಶವದ ಪೆಟ್ಟಿಗೆಯಲ್ಲಿ ಹೋದ್ಲು ಅನ್ನೋ ಮಾಹಿತಿಯನ್ನ ನೀಡ್ತೀನಿ. ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಮುಂಬೈನ ಪುಣೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಅಶ್ವಿನಿ ಕೋಸ್ತಾ ಅನ್ನೋರು ಅನಿಶ್ ಮತ್ತೆ ಅವಧಿ ಅನ್ನೋರ್ನ ತುಂಬಾ ಪ್ರೀತಿ ಮಾಡ್ತಾ ಇರ್ತಾರೆ. ಇಬ್ರು ಸಹ 20 ವರ್ಷದ ವಯಸ್ಸಿನ ಒಂದು ಯುವತಿ ಯುವಕ. ಇವರು ತಮ್ಮ ಪ್ರೀತಿ ಪ್ರೇಮವನ್ನ ಮನೆಯಲ್ಲಿ ಒಪ್ಸಿ ಮದ್ವೆ ಕೂಡ ತಯಾರಾಗಿರ್ತಾರೆ. ಅದೇ ಸಮಯದಲ್ಲಿ ಇವರು ಇಂಜಿನಿಯರ್ ಮುಗಿಸಿ ಅಂದ್ರೆ ಒಂದು ಕಾಲೇಜ್ಗೆ ಹೋಗಿ ವಾಪಸ್ ಬರುವಾಗ ತಮ್ಮ ಫ್ರೆಂಡ್ಗಳ ಜೊತೆ ಮಾತಾಡಿ ಕಾಲವನ್ನ ಕಳೆದು ನಂತರ ಪ್ರತಿದಿನ ಮನೆಗೆ ಬರ್ತಾ ಇದ್ರು. ಜೊತೆಯಲ್ಲಿ ಇಬ್ರು ಒಂದೇ ಒಂದು ಜರ್ನಿಯಲ್ಲಿ ಇರೋದ್ರಿಂದ, ಒಂದು ಇಂಜಿನಿಯರ್ ಓದ್ತಾ ಇರೋದ್ರಿಂದ ಅವರ ಅಪ್ಪ ಅಮ್ಮನು ಒಂದೇ ಒಂದು ಕೆಲಸದಲ್ಲಿದ್ದ ಒಂದು ಹಾದಿಯಲ್ಲಿ ಓದ್ತಾ ಇದ್ದಾರೆ, ಮುಂದೆ ಅವರನ್ನ ಅವ್ರು ಅರ್ಥ ಮಾಡ್ಕೋತಾರೆ ಅನ್ನೋದಕ್ಕೋಸ್ಕರ ತಂದೆ ತಾಯಿ ಇಬ್ರು ಸಹ ಒಪ್ಕೊಂಡಿದ್ರು. ಆದ್ರೆ ಇಲ್ಲಿ ಫ್ಯಾಮಿಲಿಯವರಾಗ್ಲಿ ಅಥವಾ ಇವರು ಎಜುಕೇಶನ್ ಆಗೋದು ಯಾವುದೇ ತೊಂದರೆ ಇರ್ಲಿಲ್ಲ. ಆದ್ರೆ ಒಂದಿನ ಇವರ ಸ್ನೇಹಿತರನ್ನ ಮಾತನ್ನ ಮುಗಿಸ್ಕೊಂಡು, ಒಂದು ಹರಟೆಯನ್ನ ಮುಗಿಸ್ಕೊಂಡು ತಾವು ಇಬ್ಬರು ಸಂತೋಷದಿಂದ ಮನೆಗೆ ವಾಪಸ್ ಬರುವಾಗ ಪೋರ್ಷ್ ಕಾರಲ್ಲಿ 200 ಕಿಲೋಮೀಟರ್ ವೇಗದಲ್ಲಿ ಬಂದಂತಹ ಕಾರು ಸಡನ್ ಆಗಿ ಬಂದು ಈ ಅನೀಶ್ ಅವರ ಒಂದು ಬೈಕ್ಗೆ ಗುದ್ದುತ್ತೆ. ಗುದ್ದಿದ ತಕ್ಷಣ ಅಶ್ವಿನಿ ಅವರು 20 ಅಡಿ ಮೇಲೆ ಹೋಗಿ ಕೆಳಗಡೆ ಬಿದ್ದು ತಮ್ಮ ಅಲ್ಲೇ ಪ್ರಾಣವನ್ನು ಬಿಡ್ತಾರೆ. ಅನೀಶ್ ಅವರು ಸಹ ಅಲ್ಲೇ ಮುಂದೆ ಬರ್ತಿದ್ದಂತಹ ಕಾರ್ಗೆ ಡಿಕ್ಕಿ ಹೊಡೆದು ಅಲ್ಲೇ ಪ್ರಾಣವನ್ನು ಇವರು ಸಹ ಬಿಡ್ತಾರೆ. ಎಂತ ದುರ್ವಿಧಿ ನೋಡಿ ಸ್ನೇಹಿತರೆ. ಪ್ರೀತಿ ಮಾಡಿ ಫ್ಯಾಮಿಲಿಯನ್ನು ಒಪ್ಪಿಸಿ ಚೆನ್ನಾಗಿ ಎಜುಕೇಶನ್ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಯಾರೋ ಮಾಡಿದ ತಪ್ಪಿಗೆ ತಮ್ಮ ಪ್ರಾಣವನ್ನ ಬಿಟ್ಟಿದ್ದಾರೆ ಈ ಯುವಕ ಯುವತಿಯರು. ಯಾರು ತಪ್ಪು ಹಾಗಾದ್ರೆ? ಆ ಪೋರ್ಷ್ ಕಾರಲ್ಲಿ ಬರ್ತಿರುವಂತಹ ಒಂದು ಚಾಲಕನದೇ ತಪ್ಪು. ಹಾಗಂತ ಅಶ್ವಿನಿಯ ತಾಯಿ ಹಾಗೂ ಅನೀಶ್ ಅವರ ತಾಯಿ ಸಹ ದೂರನ್ನ ನೀಡಿ ಆ ಒಂದು ಚಾಲಕನ ಮೇಲೆ ಒಂದು ದೂರು ದಾಖಲೆ ಮಾಡಿರೋದ್ರಿಂದ ಪೊಲೀಸವರು ಆ ವೇಗವಾಗಿ ಓಡಿಸ್ತಿರುವಂತಹ ಚಾಲಕನ ಮೇಲೆ ದೂರನ್ನ ತಗೊಂಡು ಅವನಿಗೆ ತನಿಖೆನ ನಡೆಸಿ ಅವರಿಗೆ ಜೈಲ್ಗೆ ಹಾಕ್ತಾರೆ. ಅದಾದ್ಮೇಲೆ ಅವರಿಗೆ ಬೇಲ್ ಸಿಗುತ್ತೆ. ಈ ಬೇಲ್ ಸಿಕ್ಕಂತಹ ವಿಷಯವನ್ನ ಕೇಳಿದಂತಹ ಅಶ್ವಿನಿ ತಾಯಿ ಮತ್ತು ಅನೀಶ್ ಅವರ ತಾಯಿ ತಮ್ಗಾಗಿರುವ ಅನ್ಯಾಯದ ಬಗ್ಗೆ ಧ್ವನಿಯನ್ನ ಎತ್ತಾರೆ. ಯಾರೂ ಮಾಡದ ತಪ್ಪಿಗೆ ನಮ್ಮ ಫ್ಯಾಮಿಲಿಲಿ ನಮ್ಮ ಮಕ್ಕಳನ್ನ ನಾವು ಕಳ್ಕೊಂಡಿದ್ದೀವಿ, ಈ ತಪ್ಪಿಗೆ ಶಿಕ್ಷೆ ಆಗಾದ್ರೆ ಯಾರಿಗ್ ಸಿಗಬೇಕು, ಈ ಚಾಲಕನಿಗೆ ಸರಿಯಾದ ಒಂದು ಶಿಕ್ಷೆ ಆಗ್ಲೇಬೇಕು ಅಂತ ತಮ್ಮ ಕರುಳಿನ ಒಂದು ಕಷ್ಟವನ್ನ ಹೇಳ್ಕೊಂಡಿದ್ದಾರೆ ಅಶ್ವಿನಿ ತಾಯಿ ಹಾಗೂ ಅನೀಶ್ ಅವರ ತಾಯಿ. ಯಾಕೆಂದ್ರೆ ತಮ್ಮ ಎದೆಮಟ್ಟಕ್ಕೆ ಬೆಳೆದಿರುವಂತಹ ಅಪ್ಪ ಅಮ್ಮ ಮಕ್ಕಳ ಸಾವನ್ನ ನೋಡಿ ಅವರಿಗೆ ಸಾವಿಗೆ ಯಾವುದೇ ಸಹ ಒಂದು ನ್ಯಾಯ ದೊರಕಲಿಲ್ಲ ಅಂತಂದ್ರೆ ಪ್ರತಿಯೊಬ್ಬ ತಂದೆ ತಾಯಿ ಸಹ ಧ್ವನಿ ಎತ್ತಲೇಬೇಕಾಗುತ್ತೆ. ಅದೇ ಕೆಲಸ ಈ ಅಶ್ವಿನಿ ತಾಯಿ ಮತ್ತೆ ಅನೀಶ್ ಅವರ ತಾಯಿ ಮಾಡಿದ್ದಾರೆ. ಇವರು ಕೇಳಿದಂತಹ ನ್ಯಾಯಕ್ಕೆ ಸಿಕ್ಕಂತ ಬೇಲ್ ಕೂಡ ಕ್ಯಾನ್ಸಲ್ ಆಗುತ್ತೆ.
ನೋಡಿ, ಅದಕ್ಕೆ ಹೇಳೋದು, ಪ್ರತಿಯೊಂದು ವಾಹನವನ್ನ ಓಡಿಸ್ಬೇಕಾದ್ರೆ ವೇಗ ಇತಿ ಮಿತಿಯಲ್ಲೇ ಇರ್ಬೇಕು. ಇಷ್ಟು ವೇಗವಾಗಿ ಹೋಗ್ಬೇಕು ಅನ್ನೋದು ಅಷ್ಟೇ ವೇಗವಾಗಿ ಹೋಗ್ಬೇಕು. ಈಗ ಅಂದ್ರೆ ಇವರು ಮಾಡಿರುವಂತಹ ಮದ್ಯಪಾನ ಸೇವನೆಯಿಂದ ಚಾಲಕ ಹೋಗ್ಬಾರ್ದಂತ ಇಬ್ರು ಪ್ರಾಣನೂ ಹೋಯ್ತು. ಈಗ ಯಾರು ಅವ್ರ ಫ್ಯಾಮಿಲಿಗೆ ಆಗ್ತಾರೆ? ಅಶ್ವಿನಿ ಅವ್ರ ಫ್ಯಾಮಿಲಿಗೆ ಯಾರು ಆಗ್ತಾರೆ? ಅನೀಶ್ ಅವರ ಫ್ಯಾಮಿಲಿಗೆ ಯಾರು ಆಗ್ತಾರೆ? ಆ ಡ್ರೈವರ್ ಅವರ ಫ್ಯಾಮಿಲಿಗೆ ಯಾರು ಆಗ್ತಾರೆ? ಯಾರು ಯಾರು ಆಗಲ್ಲ. ಅದಕ್ಕೆ ಹೇಳೋದು, ಆ ಅತಿ ವೇಗ ತಿಥಿ ಬೇಗ ಅಂತ ಹೇಳ್ತಿರ್ತಾರೆ. ಹಂಗೆ ನಾವು ಪ್ರತಿ ಗಾಡಿನ ಓಡಿಸ್ಬೇಕಾದ್ರೆ ನಮ್ಮ ಒಂದು ವೇಗ ನಮ್ಮ ಸ್ಥಿತಿಗತಿಯಲ್ಲಿ ಇರ್ಬೇಕು ಅಂತಂದ್ರೆ ನಮ್ಮನ್ನ ಕಂಟ್ರೋಲ್ ಮಾಡುವಂತ ಸ್ಥಿತಿಯಲ್ಲಿ ಇರ್ಬೇಕು. ಸಡನ್ ಆಗಿ ಬಂದ್ ಗುದ್ದಿರೋದ್ರಿಂದ ಇಬ್ರು ಪ್ರಾಣವನ್ನು ಸಹ ಹೋಯ್ತು. ಎಷ್ಟು ಕನ್ಸುಗಳನ್ನ ಕಟ್ಕೊಂಡಿದ್ರು ಅವರಿಬ್ರು, ನಮ್ಮ ಜೀವನ ಹೀಗೆ ಇರ್ಬೇಕು, ನಮ್ಮ ಫ್ಯಾಮಿಲಿನ ಹೀಗೆ ನೋಡ್ಕೋಬೇಕು ಅಂತ ಎಷ್ಟು ಕನಸನ್ನ ಕಟ್ಕೊಂಡಿರ್ತವೆ ಆ ಮತ್ತೆ ಯುವತಿ ಮತ್ತೆ ಯುವಕ. ಸ್ನೇಹಿತರೆ, ಈ ತರ ಘಟನೆಗಳು ನಮ್ಮ ಸುತ್ತಮುತ್ತ ದಿನ ನಡೀತಾನೆ ಇರ್ತವೆ. ಈ ಆಕ್ಸಿಡೆಂಟ್ ಅನ್ನೋದು ಎಷ್ಟು ಒಂದು ಕೆಟ್ಟ ಘಟನೆ ಅಂತ ಅಂದ್ರೆ, ಏನೂ ತಪ್ಪು ಮಾಡದೇ ಇರೋರು ಸಾಯ್ತಾ ಇರೋರೇ ಜಾಸ್ತಿ ಈ ಒಂದು ಘಟನೆಯಿಂದ, ಅಪಘಾತದಿಂದ. ಅದಕ್ಕೆ ಹೇಳೋದು, ಗಾಡಿಯನ್ನ ಓಡಿಸ್ಬೇಕಾದ್ರೆ ಒಂದು ವೇಗ ಮಿತಿಯಲ್ಲೇ ಓಡಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಇದೇ ತರ ಘಟನೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗಳನ್ನ ನಿಮ್ ಕಣ್ಮುಂದೆ ತರ್ತೀನಿ. ನಾನು ನಿಮ್ಮ ಮಂಜುಳಾ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ Karnataka Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ನಾನಿನ್ನ ಬರ್ತೀನಿ. ನಮಸ್ಕಾರ.